ಅಂತ ಹೇಳಿ ಪೇಪರ್ ಅಲ್ಲಿ ನಾವು ಅಲ್ಲಿ ಬರ್ತೇವೆ,
ತರ್ತಾ ಇದ್ದಾರೆ. ನಾವು ಅವರಿಗೆ ಕಾನೂನು
ಧರ್ಮಸ್ಥಳದಲ್ಲಿ
ನಾವು ಕೇಳ್ತೇವೆ.
ನೆರವನ್ನು ಕೊಡುವ ಸಲುವಾಗಿ ಬಂದಿದ್ದೇವೆ ಅನ್ನುವಂಥದ್ದು ಇವರು ಮಾಡ್ತಾ ಇರುವಂತಹ ವಾದ.
ಮೊನ್ನೆ ಧರ್ಮಸ್ಥಳದಲ್ಲಿ ನೂರ ನಲವತ್ತು ಜನರ ಮೇಲೆ ಎಫ್ I R ಮಾಡಿದ್ದೀರಿ.
ಎ
ಒಂದ್ ಎರಡು
ಅದಕ್ಕೆಲ್ಲ ಇಲ್ಲಿ ಉತ್ತರ ಕೊಡ್ಲಿಕ್ಕೆ
ಎಸ್ ಪಿ
ಮೂರು ಜನ ಬಿಟ್ಟು ಯಾರನ್ನೂ
ಆಗೋದಿಲ್ಲ.
ಅಥವಾ ಡಿ ವೈ ಎಸ್ ಪಿ, ಇಲ್ಲಿನ
ಅರೆಸ್ಟ್ ಮಾಡಿಲ್ಲ. ಯಾಕೆ?
ಅದಕ್ಕೋಸ್ಕರ ಹೇಳಿ ಸರ್, ನಾವು ಒಳಗಡೆ ಬರ್ತೇವೆ,
ಇನ್ಸ್ಪೆಕ್ಟರು, ಎಸ್ ಐಗಳು ಎಲ್ಲರೂ ಇದ್ದಾರೆ
ನಾವು ಅದಕ್ಕೆ ಪಬ್ಲಿಕ್ ಮಾತಾಡಬಾರ್ದು ಅಂತ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಂದ್ಕೊಂಡು.
ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು
ಹೇಳಿಕ್ಕೆ ಕೇಳ್ತಾ ಇರೋದು.
ಪಬ್ಲಿಕ್ ಅಲ್ಲೇ ಮಾಡಿದ್ರೆ ಪಬ್ಲಿಕ್
ಕೂಡ ಇದ್ದಾರೆ.
ಪಬ್ಲಿಕ್
ಸದ್ಯ
ಅಲ್ಲೇ ಮಾಡ್ತೇವೆ.
ಮಾತಾಡ್ಲಿಕ್ಕೆ ನಮ್ಗೇನು ಇದಿಲ್ಲ.
ಬೆಂಬಲಿಗರು ಒಂದು ಮೂರ್ನಾಲ್ಕು ಬಂದು ಬಂದು ತಮ್ಮ ವಾದವನ್ನು ಮಂಡಿಸ್ತಾ ಇದ್ದಾರೆ.
ಅದನ್ನ ನಾವು ಪ್ರೊಸೀಜರ್ ಆದ ನಂತರ ನಮ್ಮ ಸೀನಿಯರ್ ಆಫೀಸರ್ ನಿಮಗೆ ಪ್ರೆಸ್ ಮೀಟಲ್ಲೇ ತಿಳಿಸ್ತಾರೆ.
ನಾವು ನೋಡ್ಬೋದು, ಇದು ಇಲ್ಲಿ ಅಂತಲ್ಲ, ಇದು
ಅಂದ್ರೆ ಅಷ್ಟರೊಳಗೆ ಏನ್ ಬೇಕಾದ್ರೂ ನೀವು ಮಾಡ್ಬೋದು, ನಮ್ಗೆ
ಅದು ಪ್ರೆಸ್ನವ್ರಿಗೆ
ಏನ್ ಬೇಕಾದ್ರೂ
ಅದು
ಸರ್, ಪ್ರೆಸ್ನವ್ರಿಗೆ
ಮಾಡ್ಬೇಕಾಗಿಲ್ಲ.
ಅಲ್ಲ, ನಾವು ಅದಕ್ಕೆ
ಕಾನೂನು ಕ್ರಮ ಅಷ್ಟೇ ಜರುಗಿಸ್ತಾ
ಬೇಕಾಗಿದ್ದು. ನಾವು
ಕೇಳಕ್ ಅವಕಾಶ ಕೊಡಿ
ಇದೀವಿ,
ಮಹೇಶ್ ಶೆಟ್ಟಿ ಅವ್ರ ಪರವಾಗಿ ಬಂದಿದ್ದು.
ಅಂತ ಹೇಳ್ತಿರೋ.
ಕಾನೂನು ಕ್ರಮ ಜರುಗಿಸ್ತಾ ಇದೀವಿ ರೀ.
ಅದು ಪ್ರೆಸ್ನವ್ರಿಗೆ ನೀವು ಪ್ರೆಸ್ ಮೀಟ್ ಅಲ್ಲಿ ಮಾಡಿ ಹೇಳಿ.
ಎಲ್ಲರೂ ಒಬ್ಬೊಬ್ಬರೇ ಬಂದು ಕೇಳಲಿಕ್ಕೆ ಬಂದ್ರೆ ಎಲ್ಲರಿಗೂ ನಾವು ಅವಕಾಶ ಕೊಡ್ಲಿಕ್ಕೆ ಬರೋದು.
ಒಬ್ಬೊಬ್ರು ಯಾರು ಬರ್ಲಿಲ್ಲ ಇವತ್ತಿನವರೆಗೆ,
ಯಾರು ಒಬ್ಬರೇ ಬರ್ತಾ ಇರೋದು?
ಸಾಕಷ್ಟು ಜನ ಬೆಳಿಗ್ಗೆ ಬಂದಿದ್ದಾರೆ, ನಾವು ಅದನ್ನ ನಾವು ಕಳಿಸ್ತೀವಿ ಅಂತ ಹೇಳಿದ್ವಿ ನಾವು.
ಯಾರು ಬರ್ಲಿ ಅದಕ್ಕೂ ನೀ ಅಲ್ಲ, ಯಾರು ಬರ್ಲಿಲ್ಲ. ನಾನು ಸಾರ್ವಜನಿಕವಾಗಿ ಹೋರಾಟ ಸಮಿತಿಯ ಒಂದು ಮೆಂಬರ್ ಆಗಿ ಕೂಡ ಬಂದಿದ್ದೇನೆ, ಬಂದಿದ್ದೇವೆ.
ಪರವಾಗಿಲ್ಲ, ಅದು ನಿಮ್ಗೆ ಗೊತ್ತಿದೆ. ಅದ್ರ ಬಗ್ಗೆ ನಾವೇ ಮಾಹಿತಿ ಕೊಡ್ತೀವಿ ಎಲ್ಲ.
ಅಲ್ಲ, ಮಾತಾಡ್ಲಿಕ್ಕೆ ಇಲ್ಲ ಅಲ್ಲ ಅವಕಾಶ, ಅಲ್ಲ ತಡಿಲಿ, ಮಾತಾಡ್ಲಿಕ್ಕೆ ಅವಕಾಶ
ಮಾಹಿತಿ ಸರ್ ನೀವು ಕೊಡ್ಬೇಕಾಗಿದ್ದು ರಿಪೋರ್ಟರಿಗೆ,
ಮಾಹಿತಿ
ಇಲ್ಲ.
ವರದಿಗಾರರಿಗೆ, ಮಾಧ್ಯಮದವರಿಗೆ, ನಮಗಲ್ಲ.
ಇದೆ ಇದೆ, ನಮ್ಗೆ ಈಗ ಕೊಡೋದಿಲ್ಲ, ನಾವೆಲ್ಲ ಮಾಹಿತಿ ಕೊಡ್ತೀವಿ.
ಯಾವಾಗ ಎಲ್ಲ ಆದ್ಮೇಲೆ ನಾವೀಗ ಅಂದ್ರೆ ಒಬ್ಬ ಆರೋಪಿನ ಹಿಡಿದು ಕರ್ಕೊಂಡು ಬಂದಾಗ ಅದ್ರ ಬಗ್ಗೆ ಏನಂತ ಕೇಳಲಿಕ್ಕೆ ಒಬ್ರಿಗೆ ಯಾರಿಗೂ ಅವಕಾಶ ಇಲ್ಲ.
ಸೀನಿಯರ್ ಆಫೀಸರ್ ಕೊಡ್ತಾರೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಡ್ವೊಕೇಟ್ಸ್ ಮತ್ತೆ ಅವ್ರಿಗೆ ಸಂಬಂಧಪಟ್ಟವ್ರು ಬಂದಿದ್ದಾರೆ, ಅವ್ರಿಗೆ ಅಲೋ ಮಾಡಿದೀವಿ.
ಅದ್ರ ಪರವಾಗಿಯೇ
ಆಯ್ತಾ?
ಅದ್ರ ಪರವಾಗಿ ಲಾಯರ್ ಲಾಯರ್ ಹೇಳಿ ಕಳಿಸಿಯೇ ಬಂದಿದ್ದು, ವಿತ್ ಡಾಕ್ಯುಮೆಂಟ್ ಬಂದಿರೋದು ಎಲ್ಲ.
ಬಂದಿದ್ದು ಸರ್, ಅಡ್ವೊಕೇಟ್ ಪರವಾಗಿಯೇ ಬಂದಿದ್ದು. ಲಾಯರ್ ಬರ್ತಾ ಇದ್ದಾರೆ. ಹಾ,
ಅದಕ್ಕೆ ಏನ್ ಸಂಬಂಧಪಟ್ಟಂತವ್ರು
ಲಾಯರ್ ಒಂದ್ ನಿಮಿಷ
ಇವ್ರು ಒಬ್ಬರನ್ನ
ಇಲ್ಲಿ ಇಲ್ಲಿ
ಇಲ್ಲಿದ್ದಾರೆ, ನಾವು
ಬಿಡಿ, ಎಲ್ಲರನ್ನು
ಬೇಲ್
ಇಲ್ಲಿ ಕೇಳ್ರಿ,
ಬೇಡಿ ಸರ್,
ಕೊಡ್ತೀರಾ, ಅಲ್ಲಿ ಕೊಡ್ತೀರಾ, ನಾವು ಅದ್ರ ಬಗ್ಗೆ ಡಿಸ್ಕಸ್.
ಲಾಯರ್ ಇಲ್ಲಿದ್ದಾರೆ, ಮಾತಾಡ್ತೀವಿ. ಅವಶ್ಯಕತೆ ಇದ್ರೆ ನಿಮ್ಗೆ ಕಳಿಸ್ಕೊಡ್ತೀವಿ. ಲಾಯರ್ ಇಲ್ಲಿದ್ದಾರೆ, ಏನಂತ ಮಾತಾಡಿ ಅವಶ್ಯಕತೆ ಇದ್ರೆ ನೋಡಿ.
ಲಾಯರ್ ಇದ್ದದ್ದು ಕೋರ್ಟ್ ಅಲ್ಲಿ, ಕೋರ್ಟ್ ಅಲ್ಲಿ
ಅಲ್ಲ, ನೀವು ಏನು
ಅದು
ಇದ್ದಾರೆ, ಕೋರ್ಟ್ ಅಲ್ಲಿ
ಮಾತಾಡ್
ನಿಮ್ಗೆ ಈಗ
ಡಾಕ್ಯುಮೆಂಟೇಶನ್
ಪೇಪರ್
ಉತ್ತರ ಕೊಡ್ಲಿಕ್ಕೆ
ಮಾಡ್ತಿದ್ದಾರೆ.
ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ?
ಆಗೋದಿಲ್ರಪ್ಪ, ಸಾರಿ.
ಪೇಪರ್ ಅಲ್ಲಿ ಇದೆಯಾ?
ಏನು
ಇವಾಗ ನಿಮ್ಗೆ ಏನು ಇದು ಕೊಡ್ಲಿಕ್ಕೆ ಆಗೋದಿಲ್ಲ.
ಪೇಪರ್ ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ? ಏನು ಮಾತಾಡ್ಬೇಕು?
ಪೇಪರ್ ಎಲ್ಲ ಅಲ್ಲೇ ಮಾತಾಡೋದು, ಪೇಪರ್ ಅಲ್ಲಿ ಕೊಟ್ಟು
ಅಲ್ಲೇ ಮಾತಾಡೋದು.
ಅಲ್ಲ, ಎಲ್ಲಿ ಅಲ್ಲಿ ಯಾಕೆ ನೀವು ಪೇಪರ್ ನಮಗೆ
ಮಾತಾಡೋದಿಲ್ಲ. ಪೇಪರ್ ಅಲ್ಲಿ ಕೊಟ್ಟು
ಇಲ್ಲಿ ಕೊಡೋದಲ್ಲ
ಕೊಡಿ, ನಾನ್
ಮಾಡೋದಿಲ್ಲ ಏನು?
ಮೇಡಮ್, ಇಲ್ಲಿ ಯಾಕೆ
ನಿಮ್ಗೆ ರಿಟರ್ನ್
ಆಯ್ತು ಬಿಡಿ, ನಡಿ ಮೇಡಮ್.
ಕೊಡ್ತೀವಿ?
ರೆಪ್ರೆಸೆಂಟೇಷನ್ ಕೊಡ್ತೀನಿ.
ಇಲ್ಲ,
ಅಲ್ಲಿ ನಿಮ್ಮ
ಅಲ್ಲ, ಪೇಪರ್ ಅಲ್ಲಿ
ಈಗ ಯಾರಿಗೂ ಅವಕಾಶ
ಕ್ರಮ ಪ್ರಕಾರ
ಕೊಟ್ಟೆ
ಇಲ್ಲ ರೀ, ವೇಟ್ ಮಾಡಿ, ಬನ್ನಿ
ಮಾಡೋಣ.
ಮಾತಾಡುವಂತದ್ದ?
ಮೇಡಮ್.
ಎಲ್ಲಿ ಅಲ್ಲಿ ನಿಮ್ಗೆ ಯಾಕೆ ಬರ್ಬೇಕು?
ಪೇಪರ್ ಅಲ್ಲಿ ಅಲ್ಲಿ ನಿನ್ನೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಬಂದ್ರಿ, ಪೇಪರ್ ಅಲ್ಲಿ ಕೊಟ್ಟು ಅರೆಸ್ಟ್ ಮಾಡಿದ್ರ?
ನೀವು ಪೇಪರ್ ಅಲ್ಲಿ ನನ್ಗೆ ರೆಪ್ರೆಸೆಂಟೇಷನ್ ಕೊಡಿ, ನಾನು ನಿಮ್ಗೆ ಪೇಪರ್ ಅಲ್ಲಿ ರಿಪ್ಲೈ ಕೊಡ್ತೀನಿ.
ಅಲ್ಲ, ನಡು ರಸ್ತೆಯಲ್ಲಿ ನೀವು, ಅಲ್ಲ ಮೇಡಮ್, ನಡು ರಸ್ತೆಯಲ್ಲಿ ಕಂಪ್ಲೇಂಟ್ ಆಗ್ಲಿ ಇನ್ನೊಂದಾಗ್ಲಿ ತಗೊಳ್ತೀರಾ? ನಾವ್ ಹೇಳೋದು ಕಂಪ್ಲೇಂಟ್ ಆಗ್ಲಿ ಇನ್ನೊಂದು ತಗೊಳ್ತೀರಾ?
ಕಂಪ್ಲೇಂಟ್ ಎಲ್ಲ ಯಾರಿದ್ದಾರೆ? ಕಂಪ್ಲೇಂಟ್ ಎಲ್ಲಿದೆ ತೋರಿಸಿ.
ರಿಟರ್ನ್ ಕಂಪ್ಲೇಂಟ್ ಎಲ್ಲಿ ಇದೆ ಕೊಡಿ.
ರಿಟರ್ನ್ ಕಂಪ್ಲೇಂಟ್ ಒಂದ್ ನಿಮಿಷ, ರಿಟರ್ನ್ ಕಂಪ್ಲೇಂಟ್ ಇದೆಯಾ?
ನಾವು ಅಲ್ಲಿ ಬರ್ತೇವೆ, ಅಲ್ಲಿ ಅವಕಾಶ ಕೊಡಿ. ಇವ್ರು ಬರ್ತಾರೆ, ಅಲ್ಲೇ ಕೊಡ್ತೀವಿ, ಎಲ್ಲ ಬರ್ಕೊಡ್ತೀವಿ.
ರಿಟರ್ನ್ ಕಂಪ್ಲೇಂಟ್ ಇದೆ ಕೊಡಿ, ನಾವು ಅವಕಾಶ ಕೊಡ್ತೀವಿ, ಕೊಡಿ, ತೋರಿಸಿ.
ಮಾತಾಡ್ತೀವಿ, ಯಾಕಂತ ಕೇಳಲಿಕ್ಕೂ ಇಲ್ವಾ?
ರಸ್ತೆ ಮೇಲೆ ಬರ್ದ್ ಕೊಡ್ತಾರ ಸರ್?
ಹಂಗೇನಲ್ಲ, ನಿಮ್
ಕೇಳಲಿಕ್ಕೂ ಮಾತಾಡ್ಲಿಕ್ಕಿಲ್ವಾ?
ಕಂಪ್ಲೇಂಟ್ ರಸ್ತೆ ಮೇಲೆ ಬರ್ದ್ ಕೊಡ್ತಾರಾ?
ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋರೆಲ್ಲ ಗೊತ್ತಾಗ್ತಾ ಇದೆ.
ನಿಮ್ಮಲ್ಲಿ ಬಂದ್ ತಾನೇ ಕೊಡೋದು. ನಿಮ್ಮಲ್ಲಿ ಕ್ರಮ ಇದೆಯಲ್ಲ,
ಅಲ್ಲಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ನೋಡಿ, ಗವರ್ಮೆಂಟ್ ಬಿಲ್ಡಿಂಗ್. ಇಲ್ಲಿ ಆರ್ಚ್ ಸುತ್ತಮುತ್ತ ಎಲ್ಲ ಕಡೆ ಒಂದು ಕಂಪ್ಲೇಂಟ್ ಬರ್ದು ಕೊಡಿ, ಇಲ್ಲಿ ಇಲ್ಲಿ ಕೊಡಿ.
ಯಾಕೆ ಅಲ್ಲ ಯಾಕೆ ಮಾಡ್ಬೇಕಾದ್ರೆ ಶಾಲೆಗೆ ತೊಂದರೆ ಕೊಡೋದು ನಾವು? ನೀವು ಅದಕ್ಕೆ
ಇಲ್ಲ,
ಅಲ್ಲಿ ಅಲ್ಲಿ ಗವರ್ಮೆಂಟ್ ಬಿಲ್ಡಿಂಗ್ ಇದೆ.
ಶಾಲೆಗೆ ಹೋಗ್ಬೇಕಾ? ಶಾಲೆಗೆ ಹೋಗ್ಬೇಕಾ ಅಥವಾ ಕೆ ಬಿ ಹೋಗ್ಬೇಕಾ?
ನಾನ್ ನಾನ್ ಅಲ್ಲಿ
ಕೆ ಬಿ ಆಫೀಸಲ್ಲಿ
ಅಲ್ಲಲ್ಲ, ಅವ್ರ
ಕೆ ಬಿ ಹೋಗಿ,
ಕೊಡ್ಬೇಕಾ ಹೇಳಿ?
ಲೆಕ್ಕದಲ್ಲಿ
ಹಾ ಹೋಲಿ
ನೀವು ಹೇಳಿ,
ಅಲ್ಲಲ್ಲ, ಅವ್ರ ಅವ್ರ
ಹೋಗಿ
ಕೆ ಬಿ ಆಫೀಸಲ್ಲಿ ಕೊಡ್ಬೇಕಾ?
ಅವ್ರ
ನೀವು ಹೇಳಿ.
ಕೆ ಬಿ ಆಫೀಸಲ್ಲಿ ಬರೆದು ನನಗೆ ಕೊಡಿ.
ಸ್ಪಷ್ಟತೆ ಇದೆ, ಯಾರು ಕೂಡ ಮಾತಾಡಬಾರ್ದು ಅಷ್ಟೇ.
ಯಾಕೆ ನಿಮ್ಮಲ್ಲಿ ನಿಮ್ಮಲ್ಲಿ ಏನಾದ್ರೂ ಬೇರೆ ಏನಾದ್ರು ಆಕ್ಟಿವಿಟೀಸ್
ಅಲ್ಲ,
ಸ್ಪಷ್ಟತೆ ಇದೆ ಅವ್ರಿಗೆ.
ಆಗ್ತಾ ಇದೆಯಾ?
ನೀವು ಬಂದಿರೋ ವಿಷಯನ ಇಲ್ಲಿ ಡಿಸ್ಕಸ್ ಮಾಡ್ಲಿಕ್ಕೆ ಆಗೋದಿಲ್ಲ ರೀ,
ನಿಮ್ಮಲ್ಲಿ ಯಾಕೆ ಬೇಡ ಸರ್? ಒಂದ್ ನಿಮಿಷ, ನಿಮ್ಮಲ್ಲಿ ಯಾಕೆ ಬೇಡ?
ನೀನು ಮಾಡಬೇಡ ಅಂತೇಳಿ ಒಳಗ್ ಬರ್ತೀವಿ ಅಂತ ಹೇಳಿದ್, ಇಲ್ಲಿ
ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಅಲ್ಲಿ ನಿಮ್ಗೆ ರಿಟರ್ನ್,
ಮಾತಾಡೋದಲ್ಲ
ಅಲ್ಲ, ನಿಮ್ಮ
ಅವಶ್ಯಕತೆ ಇಲ್ಲ, ಇವಾಗ
ನೀವು
ಸ್ಟೇಷನ್ ಅಲ್ಲಿ ಇರುವಂತ ಪ್ರಕಾರ
ಅವಶ್ಯಕತೆ ಇಲ್ಲ.
ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ,
ಅಲ್ಲಿ ಕೊಡಿ ಅಂತ ಅರ್ಥ ಇದೆಯಾ?
ಮಾತಾಡಬಾರ್ದು,
ನೀವು ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ನೀನ್ ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಏನ್ ಮಾತಾಡ್ತೀರಿ?
ನಿಮ್ಮಲ್ಲೇ ಕೊಡ್ತೇವೆ, ನಿಮ್ಮಲ್ಲಿ ಕೂತ್ಕೊಂಡು ಕೊಡ್ತೇವೆ.
ಮಾತಾಡ್ಲಿಕ್ಕೆ ಇಲ್ಲ.
ನಿಮ್ಮ ನನ್ನಲ್ಲಿ
ಏನ್ ಮಾತಾಡ್ತೀರಿ?
ನಮ್ಗೆ ಕೆ ನೋಡಿ, ಕೆ ಬಿ ಅವ್ರ ಮೇಲೆ ಇದ್ದದಲ್ಲ ನಮ್
ಕೂತ್ಕೊಳ್ಳಿ, ಯಾಕೆ ಕೊಡ್ತೀರಾ?
ಈಗ ಅವಕಾಶ ಇಲ್ಲ.
ಕಂಪ್ಲೇಂಟ್, ಶಾಲೆಯವ್ರ ಮೇಲೆ ಇದ್ದದಲ್ಲ.
ನಾನು ಅವ ಅವರಿಗೆ ಕೊಡ್ಲಿಕ್ಕೆ ನಿಮ್ಗೆ ಹೇಳುದಿಲ್ಲ.
ನಿಮ್ಮಲ್ಲಿ ಮಾತಾಡ್ಬೇಕಿತ್ತು. ಅಲ್ಲಿ ಹೋಗಿ ಅಂತೀರಾ, ಅಲ್ಲಿ ಹೋಗಿ ಅಂತೀರಾ?
ನೀವು ಇಲ್ಲಿ ಬರೆದು ನನ್ಗೆ ಇಲ್ಲಿಯೇ ಕೊಡಿ.
ನಿಮ್ಮ ನಿಮ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದು ಅಲ್ಲಿ ಹೋಗಿ ಅಂತ ಹೇಳಿ ಹೇಳ್ತಾ ಇದ್ರಿ.
ನೀವು ಇಲ್ಲಿ ಅಲ್ಲಿ ಬರೆದು ನಮಗೆ ಕೊಡಿ. I have no problem.
ಅಲ್ಲಿ ಯಾಕೆ ಬರಿಬೇಕು? ಅಲ್ಲಿ ಯಾಕೆ ಬರಿಬೇಕು ನಾವು?
ಇಲ್ಲ ಇಲ್ಲ, ಬಂದು ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ.
ಕಂಪ್ಲೇಂಟ್ ಏನಿಲ್ಲ, ಕಂಪ್ಲೇಂಟ್ ಇದ್ರೆ ಕೊಡ್ರಿ.
ತಡಿಲೆ, ಬಂದು ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ ನಿಮ್ಗೆ.
ಈಗ ರಿಟರ್ನ್ ನೀವು ಕೊಡಿ, ನಾನು ರಿಟರ್ನ್
ರಿಟರ್ನ್ ಕೊಡೋದಿಲ್ಲ, ಮಾತಾಡ್ತೀವಿ ಮೇಡಮ್,
ಅಲ್ಲೇ ಬಂದು ಕೊಡ್ತೇವೆ.
ಮಾತಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ನಾನು ಕೊಡೋದಿಲ್ಲ.
ಇಲ್ಲ ಬನ್ನಿ, ನಾವೇನ್ ನಿಮ್ಗೇನು ಬೇಡ ಅಂತ ಹೇಳಿಲ್ಲ. ಹೌದು, ಯಾರಿಲ್ಲ ಅಂದ್ರು, ನಾನೇನಿಲ್ಲ ಅಂದ್ಯಾ?
ನಾನ್ ನಿಮ್ಗೆ ರಿಟರ್ನ್ ಅಲ್ಲಿ ಅವಕಾಶ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ಇಲ್ಲ.
ಎಲ್ಲ ಪ್ರೊಸೀಜರ್
ಅವಕಾಶ ಯಾವಾಗ ಕೊಡೋದು ಮೇಡಮ್?
ನಾನ್
ಹಸ್ತವಾಗ
ಪ್ರೊಸೀಜರ್ ಆದ್ಮೇಲೆ
ಮೀಡಿಯಾ ಮುಂದೆ ಹೇಳಿದ್ದೇನೆ, ನಾನು ಅವಕಾಶ ಕೊಡ್ತೀನಿ ನಿಮ್ಗೆ.
ನೋಡಿ, ಹಸ್ತ ಮೀಡಿಯಾ ಮುಂದೆ, ನಾವು ಮೀಡಿಯಾ ಮುಂದೆ ಕೇಳಿದ್ದು, ನಾವು ಧೈರ್ಯ ಇರೋದಕ್ಕೋಸ್ಕರ ಮೀಡಿಯಾ ಮುಂದೆ ಕೇಳಿದ್ದು.
ಈಗ ಈಗ ಕೊಡ್ಬೇಕಿದ್ರೆ ನೀವು ರಿಟರ್ನ್ ಅಲ್ಲಿ ಕೊಡಿ.
ಹಸ್ತವಾಗ ಅವಕಾಶ ಬೇಕು. ಈಗ ನಮಗೇನು ಕೇಸ್ ಪೂರ್ವದಲ್ಲೇ ನಾವು ತಯಾರಿ ಮಾಡ್ಬೇಕು, ಅದಕ್ಕೋಸ್ಕರ ಒಬ್ರಿಗೆ ಅವಕಾಶ ಕೊಡಿ, ಗುಂಪಿಗಲ್ಲ. ನೀವು ಅದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ
ಅದೇ ಅವ್ನು ಬೇಲ್ ತಗೊಳ್ಬಾರ್ದು, ಏನೂ ಮಾಡಬಾರ್ದು, ಅದ್ರ ಬಗ್ಗೆ ಚರ್ಚೆನೆ
ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ ಅನ್ನುವಂತ ಹಿನ್ನೆಲೆಯಲ್ಲಿ
ಆದ ಆ ತರ ನಿಮ್ದೇನಾದ್ರೂ ಹುನ್ನಾರ ಇದೆಯಾ?
ಆಗ್ಬಾರ್ದು, ಆ
ಅವರಿಗೆ ಶಾಸಕರು ಕೂಡ
ನಿಮ್ದು ನಿಮ್ದು
ಉದ್ದೇಶ ಇದೆಯಾ?
ಮಾಡ್ತಾ
ಆ ಉದ್ದೇಶ
ಏನೇನ್ ಪಾಯಿಂಟ್ಸ್ ಇದೆ
ಇರುವಂತದನ್ನ ನಾವು
ಇದೆಯಾ?
ಎಲ್ಲ ಒಂದು ಪೇಪರ್ ನಲ್ಲಿ
ಸ್ಥಳದಲ್ಲಿ ನೋಡ್ತಾ ಇದ್ದೇವೆ.
ನಾವು
ಬರೆದು ನನಗೆ.
ನೀವು ಅಲ್ಲ, ನೀವು ಬರ್ಕೊಡಿ.
ಅಲ್ಲೇ ಬರಿತೇವೆ, ಇಲ್ಲಲ್ಲ, ರಸ್ತೆ ಮೇಲೆ ಬರೆಯುವುದಲ್ಲ, ರಸ್ತೆ ಮೇಲೆ ಬರಿತಾರ ಮೇಡಮ್?
ಆಗ ನಾ ಕೇಳಿದ್ನಲ್ಲ, ಬರ್ಕೊಡಿ, ಹೇಳಿ ಬರ್ಕೊಡಿ.
Written complaint should be in the handwriting of you.
ಇದಲ್ಲ Complaint ಕೊಡಕ್ ಬಂದಿಲ್ಲ,
ಎಸ್, ಅದನ್ನ ನಾವು ಅಲ್ಲಿ
ಅದು ಕೋರ್ಟ್ ಕೋರ್ಟ್
ಕಂಪ್ಲೇಂಟ್ ಕೊಡಕ್ ಬಂದಿಲ್ಲ,
ಮಾಡ್ತೇವೆ, ನಿಮ್ಮ ಸ್ಟೇಷನ್ ಅಲ್ಲಿ
ಪ್ರಕಾರವಾಗಿ.
ಕಂಪ್ಲೇಂಟ್ ಕೊಡ್ಲಿಕ್ಕೆ
ಮಾಡ್ತೇವೆ,
ಯಾಕೆ ನಾನು
ಮಾತಾಡ್ಲಿಕ್ಕೆ ಬಂದಿಲ್ಲ,
ರಸ್ತೆ ಮೇಲೆ.
ಸ್ಟೇಷನ್ ಅಲ್ಲಿ
ಮತ್ತೆ
ಮಾತಾಡ್ಲಿಕ್ಕೆ ಬಂದಿಲ್ಲ.
ಮಾಡ್ತೀರಾ? ಗವರ್ಮೆಂಟ್ ಬಿಲ್ಡಿಂಗ್ ಇದೆ. ನಾನ್ ನಿಮ್ಗೆ ನಾನ್ ನಿಮ್ಗೆ ಎಸ್ಕಾರ್ಟ್ ಮಾಡಿ ಹೇಳ್ತೀನಿ.
ಗೌರ್ಮೆಂಟ್ ಬಿಲ್ಡಿಂಗ್ ಉಪಯೋಗಿಸುವುದಲ್ಲ ಮೇಡಮ್. ಯಾಕೆ ನಿಮ್ಮಲ್ಲಿ ಬೇರೆ ಏನಾದ್ರು ಬೇರೆ ವ್ಯವಹಾರ ನಡೀತಾ ಇದೆಯಾ?
ಇಲ್ಲ, ಪಬ್ಲಿಕ್ ಸೇಫ್ಟಿಗೋಸ್ಕರ it is not allowed to come inside.
ಏನ್ public safety? ಒಬ್ಬರನ್ನ ಕೇಳ್ತಿರೋದು, ಗುಂಪು ಬರುವುದಲ್ಲ.
ಪಬ್ಲಿಕ್ safety ಅಂದ್ರೆ
Public safety, you are not allowed to question what public safety is.
ಅಂದ್ರೆ ಅಂದ್ರೆ ಒಬ್ರು ಬಂದ್ರು ಪಬ್ಲಿಕ್ ಸೇಫ್ಟಿ ಪ್ರಾಬ್ಲಮ್ ಆಗುತ್ತೆ.
ಹಾ,
ನಿಮ್ ನೀವು ಡಿಸೈಡ್ ಮಾಡಲ್ಲ ಪಬ್ಲಿಕ್ ಸೇಫ್ಟಿಗೆ ಏನಿದೆ.
ಅಂದ್ರೆ ನೀವೇನ್
ಪಬ್ಲಿಕ್
ಅಲ್ಲ,
ನೀವೇನ್ ಡಿಸೈಡ್ ಮಾಡ್ತೀರ ಅದು
ಸೇಫ್ಟಿಗೋಸ್ಕರ ನಾನ್
ಈ ಒಳಗಡೆ
ಫೈನಲ್.
ಒಳಗಡೆ ಬಿಡಲ್ಲ.
ಪಬ್ಲಿಕ್ ಇದ್ದಾರಾ, ನೀವಿದ್ದೀರಾ,
ಪಬ್ಲಿಕ್ ಬಗ್ಗೆ ಏನೂ ಇದಿಲ್ಲ.
ನಿಮ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಇಷ್ಟ ಇದ್ರೆ ನೀವು ಅಲ್ಲಿ ಬರೆದು ನಮಗೆ ಕಂಪ್ಲೇಂಟ್ ಕೊಡಿ.
ಆಫೀಸರ್ಗಳಿದ್ದೀರಾ?
ಮಾತಾಡ್ಲಿಕ್ಕೆ ಹೇಳ್ತಾ ಇರೋದು, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳ್ತಾ ಇಲ್ಲ,
ಇಲ್ಲ, ಇಲ್ಲಿ ಕೇಳ್ರಿ,
ಮಾತಾಡ್ಲಿಕ್ಕೆ
ಮಾತಾಡ್ಲಿಕ್ಕೆ ಬರ್ತಿದ್ವಿ.
ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಆಮೇಲೆ ಮಾತಾಡಿವ್ರಂತೆ.
ಕಾನೂನಲ್ಲಿ ಏನೋ ಪ್ರಾವಿಧಾನ ಇಲ್ಲ.
ಏನು ಮಾಹಿತಿ ಕೊಡಬೇಕು ಸೀನಿಯರ್ ಆಫೀಸರ್ಸ್ ಕೊಡ್ತಾರೆ. ಈಗ ಏನಿದೆ ನಿಮ್ದು ಇದಕ್ಕೆ ಸಂಬಂಧಪಟ್ಟಾಗ ಏನಾರು ಇದೆಯಾ?
ಈಗ ಇದಕ್ಕೆ ಕೇಳ್ತಾ ಇರೋದು, ಪಬ್ಲಿಕ್ ಅಲ್ಲಿ ಮಾತಾಡ್ತಾರೆ, ಮಾತಾಡ್ತೀನಿ.
ಏನು ಏನಿದೆ ಪಬ್ಲಿಕ್ ಮಾತಾಡಿ ಇಲ್ಲ, ಈಗ ಅಲೋ ಇಲ್ಲ ರೀ.
ಮತ್ತೆ ಈಗ ಪಬ್ಲಿಕ್ ಅಲ್ಲಿ ಮಾತಾಡಕ್ ಬಿಡಲ್ಲ, ಒಳಗಡೆ ಬಿಡಲ್ಲ.
ಅದು ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಅದು ಅದಕ್ಕೆ ಸಂಬಂಧಪಟ್ಟಂಗೆ ಯಾರಿಗೆ ಅನುಮತಿ ಕೊಡಬೇಕು ಕೊಟ್ಟಿದ್ದೀವಿ
ಸರ್, ಅದು ನೀವು ನಂತರ ಪ್ರಕ್ರಿಯೆಗಳನ್ನ ಮೀಡಿಯಾದವ್ರ ಎದುರುಗಡೆ ಹೇಳುವ್ರಿ ಅಂತ.
ಇರ್ಲಿ ಇರ್ಲಿ,
ನಾವು.
ನಮಗ್ ಅದು ಬೇಡ, ನಮ್ಗೆ ನಾವು ಕಾನೂನು ಪ್ರಕ್ರಿಯೆ ಮಾಡ್ಬೇಕಿತ್ತು.
ಕಾನೂನು ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿದೆ, ಇರ್ಲಿ.
ವಕೀಲರಿದ್ದಾರೆ,
ಉದ್ದೇಶ
ಅದಕ್ಕೆ ನಾವು
ಅದ್ರ ಪ್ರಕಾರ ಅವ್ರು ಬರ್ತಾರೆ
ಉದ್ದೇಶಗಳು
ಇಲ್ಲ ಇಲ್ಲ
ಹೇಳಿದ್ರು.
ಏನಾಗ್ತಿದೆ ಅನ್ನೋದು ಗೊತ್ತಾಗಿದೆ.
ವಕೀಲರು ಬಂದಿದ್ದಾರೆ, ಅದಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಎಲ್ಲಿದ್ದಾರೆ?
ಇದ್ದಾರೆ, ಬಂದಿದ್ದಾರೆ.
ವಕಾಲತ್ ಹಾಕಿರೋ ವಕೀಲರು ಕೋರ್ಟಲ್ಲಿ ಇದ್ದಾರೆ, ವಕಾಲತ್ ಹಾಕಿರೋ
ಹಾ, ಅವಶ್ಯಕತೆ ಇದ್ರೆ
ವಿಜಯವಾಸು ಅವರು
ವಕೀಲರು
ಬರ್ತಾರೆ ಬಿಡಿ, ನಾವು ಇನ್ಫಾರ್ಮೇಶನ್
ಕೋರ್ಟಲ್ಲಿ ಇದ್ದಾರೆ.
ಕೋರ್ಟಲ್ಲಿ ಇದ್ದಾರೆ.
ಕೊಡಲು ಕೊಟ್ಟಿದ್ದೀವಿ.
ಅವ್ರಿಗೆ ಹೆಂಗ ಕೊಡ್ತೀರ? ಅವ್ರು ಇನ್ನೂ ಬಂದಿಲ್ಲ, ಕೋರ್ಟಲ್ಲಿ ಪ್ರೊಸೀಜರ್ ಮುಕ್ಕೊಂಡು ಬರ್ತಾ ಇದ್ದಾರೆ. ಅವ್ರು ನಂಗೆ ಡಾಕ್ಯುಮೆಂಟ್ ಕೊಟ್ಟು ಅಲ್ಲಿ ಹೋಗು ಏನಾಗಿದೆ ಅನ್ನೋದು ಕೇಳಿದ್ದಾರೆ.
ಗೊತ್ತಾಗಿದೆ ನಮಗೆ, ಮಾತಾಡಿದ್ದಾರೆ ಅವ್ರು ಬಂದಿರೋದು ನಮಗೆ ಮಾಹಿತಿ ಗೊತ್ತಾಗಿದೆ.
ಹಾ ಸರ್.
ಒಳಗಡೆ ಯಾರಿಗೆ ಪ್ರದರ್ಶನ ಕೊಡ್ತಾರೆ, ಯಾರಿದ್ದಾರೆ?
ಒಳಗಡೆ ಹೋಗೋಕ್ ಬಿಡಲ್ಲ ಇಲ್ಲಿ.
ಯಾರಿಗೆ ಪ್ರೊಡಕ್ಷನ್ ಕೊಡ್ತಾರೆ? ಅಥವಾ ಅವರದ್ದೇ ಬಾಯಿ, ಸ್ಟೇಷನ್ ಬಗ್ಗೆ ಬಾಯಿ ಏನು?
ಅಲ್ಲ, ಕೊಡಕ್ ಕೊಡೋದ್ ಬಿಡಿ, ಕೊಡೋದ್ ಒಳಗಡೆ ಹೋಗೋಕ್ ಬಿಡಲ್ಲ, ಒಳಗಡೆ ಹೋಗ್ಲಿಕ್ಕಿಲ್ಲ ಅಂತ ಅಂದ್ರೆ ಸ್ಟೇಷನ್ ಬಿ ಬಂದ್ ಮಾಡಿದ್ದಾರೆ ಈಗ.
ಪಬ್ಲಿಕ್ ಹೊರಗಡೆ ಇದ್ದಾರೆ.
ಅಂದ್ರೆ ಯಾವ್ದೋ ಒಂದ್ ಕೇಸಿಗೆ ಯಾವ ಕೇಸ್ ಮಾತಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ಒಳಗಡೆ ಹೋಗೋಕ್ಕೆ. ಹಾ, ಅದಲ್ಲ, ಅದು ಅದಕ್ಕೆ ಇಲ್ಲಿ ಬಂದಿದೆ, ಬಂದ್ ಮಾಡಿ ಇಟ್ಟಿರ್ತಾರೆ, ಬಂದ್ ಮಾಡಿ ಒಳಗಡೆ ಹೋಗ್ಲಿಕ್ಕಿಲ್ಲ ಅಂತ ಕೋರ್ಟ್ ಕೋರ್ಟ್ ಆರ್ಡರ್ ಆಗಿದೆ ಅಂತ.
ಒಂದು ಕೆಲಸ ಮಾಡುವ, ಇಲ್ಲೇ ಕೂತ್ಕೊಂಡು ಧರಣಿ ಕೂತ್ಕೊಂಡು ಧರಣಿ ಮಾಡುವ.
ಅವ್ರಿಗೆ ಯಾರೋ ಮೇಲಧಿಕಾರಿಗಳು ಆರ್ಡರ್ ಮಾಡಿದ್ದಾರೆ ಅಂತ, ಒಳಗಡೆ ಯಾರನ್ನು ಬಿಡಬಾರ್ದು ಅಂತ. ತೋರ್ಸೋದಿಲ್ಲ ಅಂತ, ತೋರ್ಸೋದಿಲ್ಲ ಅಂತ. ಇಲ್ಲ, ಯಾವುದು ಇಲ್ಲ, ಯಾವುದು ಇಲ್ಲ. ಅವ್ರೇನು ಆರ್ಡರ್ ಮಾಡ್ತಾರೆ ಅದೇ ಅಲ್ವಾ ಸರ್?
ಒಳಗಡೆ ಅವ್ರು
ಓಕೆ ಓಕೆ ಬರ್ತೇನೆ.
ಅಡೆ ಬರ್ಬೇಡಿ, ಅಡೆ ಬರ್ಬೇಡಿ, ಅವ್ರು ಬರ್ಬೇಡಿ. ಅಲ್ಲೇ ಕರ್ಕೊಂಡು ಹೋಗ್ತಾರೆ ಒಳಗೆ.
ಅಲ್ಲಿ ಬ್ರದರ್
ಆಗಲೇ ನಾವು ಆಗಲೇ ಹೇಳಿದೆ ಎಸ್
ಓ ಅಣ್ಣ, ಸೈಡ್ ಸೈಡ್ ಬಣ್ಣ. ಏರ್ ಮಾರ್ರ. ಓ ಅಣ್ಣ, ಸೈಡ್ ಬನ್ನಿ ಅಣ್ಣ ಸ್ವಲ್ಪ.
ದೀಪ ಪೋಯಿ ಉಡೆ ಪೋಯಿ ದೀಪ.
ನನಗೆ.
ಅತ್ತಿ ಎಕಡೆ ಎಕಡೆ ಬಂತದಂಗೆ. ಗಿರೀಶ್ ಭಟ್ಟ, ಗಿರೀಶ್ ಭಟ್ಟ.
ಅಂದು ಮಾರ.
ಹಲೋ, ಹೌದು, ಬಿಜುಲ್ ಬಿಡ್ತೀವಿ ನೋಡಿ.
ಹಾಂ, ಬಂದಾಯ್ತು. ಹಾಂ, ಬರ್ತುಂಟು ಬರ್ತುಂಟು.
ಈಗ ಅದರಲ್ಲಿ ಇದ್ದಾರೆ ನೋಡಿ ವಿಜಯ್.
ಇಲ್ಲಿ ಜಟಾಪಟಿ ಪೊಲೀಸರ ಜೊತೆ ಜಟಾಪಟಿ.
ಹೋಯ್ತಾನೆ ಹೋಯ್ತಾನ. ಹಾಂ, ಏನು ಬೇಕು?
ಹಾಂ, ಆಯ್ತು ಆಯ್ತು, ಬಂದು ಬಂದು ಬಂದು. ಹಾಂ ಹಾಂ, ದೂರ ಎಲ್ಲೋ ಬೇರೆ ರೂಟ್ ಬೇರೆ ಕಡೆಯಿಂದ ಕರ್ಕೊಂಡ್ಬಂದ್ರು.
ಗಿರೀಶ್ ಭಟ್ಟಣ. ಹಾಂ ಸರ್, ಮರ ಅಡ್ಡ ಮಾರ.
ಗಿರೀಶ್ ಭಟ್ಟನ್.
ಮರ ಅಡ್ಡ ಎಂಕ್ಲಿ. ಸಾರಿ.
ಚೇತನ್ ಚೇತನ್.
ಅಂದ ಅಂದ ಅಂದ.
ಹಾಂ, ಬಂದೆ. ಹಾಂ, ಬಂದೆ. ಹ್ಞೂ.
ತುಂಬಾ ಟೈಮ್ ಆಯ್ತು ನೀವು ನೋಡಿ ಬ್ರಹ್ಮಾವರಕ್ಕೆಲ್ಲ ಬರಬೇಕಾದ್ರೆ ಹೀಗೆ
ಹಲೋ, ಏರೊಂದು? ಹಾಂ, ಬೈದೆ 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 ಬೈದೆ. ಹಾಂ ಹಾಂ, ನಮ್ಮ ಪತ್ರಕರ್ತ ಸಂಘದ ತೋಜಿಪೊಲೆ.
ಆತ್ರ ಯಾರ ಏನಾತ್ರ?
ಇಂದು ಮಧ್ಯಾಹ್ನ ಒಂದು ಗಂಟೆಯಿಂದ ನಾಳೆ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಬ್ರಹ್ಮಾವರ ಪೊಲೀಸ್ ಠಾಣಾ ಸರಹದ್ದಿನ ಐನೂರು ಮೀಟರ್ ವ್ಯಾಪ್ತಿಯಲ್ಲಿ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಕಲಂ ಒನ್ ಸಿಕ್ಸ್ಟಿ ತ್ರೀ ಅನ್ವಯ ನಿಷೇಧಾಜ್ಞೆಯನ್ನು ಹೊರಡಿಸಲಾಗಿದೆ. ಆದ್ದರಿಂದ ಒಂದು ಒಂದೇ ಕಡೆ ಐದು ಮತ್ತು ಐದಕ್ಕಿಂತ ಹೆಚ್ಚು ಜನರು ಸೇರುವಂತಿಲ್ಲ.